ಎಲ್ಲರಿಗೂ ನನ್ನ ನಮಸ್ಕಾರ. ಇವತ್ತು ಚಿಕ್ಕಹುಲಿಕುಂಟೆನಲ್ಲಿ ಅಂಗನವಾಡಿ ಸ್ವಂತ ಕಟ್ಟಡ ಬಹುಶಃ ಇರ್ತಕ್ಕಂಥದ್ದು ಎಲ್ಲೂ ಇಲ್ಲ, ಕೆಲವೇ ಕಡೆ ಮಾತ್ರ ಇರ್ತಕ್ಕಂಥದ್ದು. ಒಂದು ನೂತನವಾಗಿ ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನು ಮಾಡಿದ್ದೀರಿ. ನಾನು ಕೇಳಿದೆ, ಎಷ್ಟು ಜನ ಮಕ್ಕಳು ಅಂದರೆ 15 ಜನ ಅಂದರು. 15 ಜನ ಅಂದರೆ 50 ಜನ ಇರಬೇಕಾಗಿರೋದು 15 ಜನ ಇದೆ ಇದ್ರೆ ಅಂದರೆ ಜನಸಂಖ್ಯೆ ಕಮ್ಮಿ ಆಗ್ತಾ ಇದೆ ಅಂತ ಅರ್ಥ. ಈಗ ಒಂದು ತಿಳ್ಕೊಳ್ಳಿ, ಈಗ ನಾವು ಅಂಗನವಾಡಿಗೆ ಪೌಷ್ಟಿಕ ಆಹಾರಗಳನ್ನ ಕೊಡ್ತೀವಿ. ನಾನು ಮಂತ್ರಿಯಾದಂಥ ಸಂದರ್ಭದಲ್ಲಿ ಹಾಲು ಕೊಡುವಂಥ ಕೆಲಸವನ್ನು ಮಾಡಿದೆ. ಹಾಲು ಕೊಡ್ತಾ ಇದ್ರಲ್ಲ, ಹಾಲು ಕೊಡುವಂಥ ಕೆಲಸ ಮಾಡಿದ್ವಿ. ಅದಕ್ಕೆ ಹಾಲು ಕೊಡ್ತಾ ಇರಬೇಕಾದಾಗ ಅಂಗನವಾಡಿಯಿಂದ ಹಿಡಿದು 10ನೇ ಕ್ಲಾಸ್ವರೆಗೂ ಕೊಡ್ತಾಯಿದ್ವಿ. ಆಗ ಮಕ್ಕಳೆಲ್ಲ ಹೇಳ್ತಾಯಿದ್ರು, ನಮ್ಗೆ ಹಾಲು ರುಚಿಸಲ್ಲ, ಏನಾರು ಪೌಡ್ರ್ ಕೊಡಿ ಅಂತ. ಅಂದರೆ ನಾನು ಏನು ಮಾಡೋದು ಅಂದರೆ, ಅವಾಗ ನಮ್ಮದು ಅವಧಿ ಮುಗ್ದೋಯ್ತು. ಆಗ ನಾನೇನು ಮಾಡಿದೆ, ನಾನು ಸಾಯಿಬಾಬಾ ಅವರ ಸಂಸ್ಥೆ ಜೊತೆಗೂ ಒಡನಾಟ ಇಟ್ಕೊಂಡಿದ್ದೀನಿ. ಅದೇ ಮೊನ್ನೆ ಹೋಗಿದ್ವಲ್ಲ, ಅವ್ರ ಹತ್ರ ಹೋಗಿ ಕೇಳಿದೆ, ಅವ್ರ ಹತ್ರ ಕ್ಯಾಶುವಲಾಗಿ ಹೇಳಿದೆ, ನೋಡಿ ಮಕ್ಕಳಿಗೆ ನಾವು ಈ ಥರ ಕೊಡ್ತೀವಿ, ಅವ್ರಿಗೆ ಏನಾದರೂ ಒಂದು ಪೌಷ್ಟಿಕವಾಗಿರ್ತಕ್ಕಂಥದ್ದು ಕೊಡಬೇಕು ಅಂತೇಳಿ ಡಿಮಾಂಡ್ ಇತ್ತು, ನಾ ಕೊಡೋಕ್ಕಾಗಲಿಲ್ಲ ಅಂತ ಹೇಳಿದೆ. ಆಗ ಅವರು ಯೋಚನೆ ಮಾಡಿ, ನಾನೇ ಕೊಡ್ತೀನಿ ಅಂದರು. ನೀವು ಎಷ್ಟು ಜನಕ್ಕೆ ಕೊಡೋಕ್ಕಾಗುತ್ತೆ ಅಂತ ಹೇಳಿದೆ. ಎಲ್ಲ ಇಡೀ ರಾಜ್ಯದ ಮಕ್ಕಳಿಗೆ ಕೊಡ್ತೀನಿ ಅಂತ. 55 ಲಕ್ಷ ಮಕ್ಕಳಿಗೆ, 55 ಲಕ್ಷ ಮಕ್ಕಳಿಗೆ ಪೌಷ್ಟಿಕಾಂಶ ಆಹಾರವನ್ನು ಕೊಡ್ತಾರೆ. ಅದಕ್ಕೆ ಸಾಯಿ ಶೂರ್ ಮಿಲೆಟ್ ಮಿಕ್ಸ್ ಅಂತಲ್ಲಿ ಅದನ್ನು ಮಕ್ಕಳಿಗೆ ಪೌಷ್ಟಿಕತೆಯನ್ನು ಜಾಸ್ತಿ ಮಾಡಬೇಕು ಅಂತೇಳಿ. ನೀವು ಒಂದು ಬೆಳಗ್ಗೆ ಎದ್ದರೆ ನೀವು ಊಟ ಮಾಡೋದು ಒಂದೇ ನಿಮಗೆ ಲೆಕ್ಕ ಬರುತ್ತೆ, ಹೊಟ್ಟೆ ತುಂಬುತ್ತೆ, ಅಷ್ಟೇ ಸರಿ ಅಂತೇಳಿ. ಶರೀರಕ್ಕೆ ಅದೊಂದು ಯಂತ್ರ, ಅದಕ್ಕೆ ಪೌಷ್ಟಿಕವಾಗಿರ್ತಕ್ಕಂಥ ಆಹಾರಾಂಶಗಳು ಬೇಕಾಗ್ತದೆ. ಆ ಪೌಷ್ಟಿಕ ಆಹಾರಾಂಶ ಯಾವ್ದ್ರ ಸಿಗುತ್ತೆ ಅಂದರೆ ನಮ್ಮ ಆಹಾರದಲ್ಲಿ ಸಿಗಬೇಕು. ಎಲ್ಲ ಒಂದು ಕಡೆ ಇತ್ತೀಚಿನ ದಿನಗಳಲ್ಲಿ ಆಹಾರದಲ್ಲಿ ಪೌಷ್ಟಿಕ ಆಹಾರಾಂಶ ಕಡಿಮೆ ಇದೆ. ನಾವು ಕಾಲ ಬದಲಾವಣೆ ಆಗಿದೆ. ನಾವೇನು ಮಾಡ್ತೀವಿ ಅಂತ ಹೇಳಿದ್ರೆ, ಮೊದಲೆಲ್ಲ ಹೋಗಿ ಹೊಲ್ದಾಗ ಹೋಗಿ ಅನ್ವನೆ ಸೊಪ್ಪು ತರ್ತಿದ್ವಿ, ತಿಂತಿದ್ವಿ. ಈಗ ಯಾರು ಸೊಪ್ಪು ತರಕ್ಕೆ ಹೋಗೋರಿಲ್ಲ, ಈಗೆಲ್ಲ ಮಾರ್ಕೆಟ್ಗೆ ಹೋಗಿ ತರಕಾರಿ ತರಕ್ಕೆ ಹೋಗ್ತಾರೆ. ಸೊ ಅದರಿಂದ ಪೌಷ್ಟಿಕತೆ ಸಿಗೋದಿಲ್ಲ. ಆ ಕಾರಣಕ್ಕೋಸ್ಕರ ಅಪೌಷ್ಟಿಕತೆಯನ್ನು ತೆಗೆಯೋದಕ್ಕೋಸ್ಕರ ಈ ಅಂಗನವಾಡಿಗಳಲ್ಲಿ ಇದನ್ನು ಸಾಯಿಬಾಬಾ ಅವರ ಸಹಾಯದಿಂದ ಇದು ಪೌಡ್ರ್ ಕೊಡೋದಕ್ಕೆ ಶುರುವಾಯಿತು. ಅದು ಒಂದು ವರ್ಷಕ್ಕೆ 60 ಕೋಟಿ ರೂಪಾಯಿನ ಖರ್ಚು ಮಾಡ್ತಾರೆ ಅವರು ಕೊಡೋದಕ್ಕೆ. ಸೊ ಆ ರೀತಿಯಾಗಿರ್ತಕ್ಕಂಥದ್ದು ಅದೆಲ್ಲದನ್ನು ಉಪಯೋಗಿಸ್ಕೊಂಡು ಅದು ಉದ್ದೇಶ ಏನು ಅಂತ ಹೇಳಿದ್ರೆ, ಮುಂದೆ ಮಕ್ಕಳು ದೃಢಕಾಯವಾಗಿ ಆರೋಗ್ಯವಂತರಾಗಿ ಬದುಕಬೇಕು, ಬಾಳಬೇಕು ಮತ್ತು ರೋಗ ಇಲ್ಲದೆ ಇರತಕ್ಕಂಥ ರೀತಿಯಲ್ಲಿ ಬದುಕಬೇಕು ಅಂತಕ್ಕಂಥ ದೃಷ್ಟಿಯಿಂದ ಮಾಡ್ತಾರೆ. ಇತ್ತೀಚೆಗೆ ಆರೋಗ್ಯ ಅಂತಕ್ಕಂಥದ್ದು ಕ್ಷೀಣಿಸಿದೆ. ಏನಾಗಿದೆ, ಮೊದಲು ಈಗ ಯಾರು ನೋಡಿದ್ರು ಕೂಡ ಚಿಕ್ಕ ಮಕ್ಕಳಿಗೆ ಶುಗರ್ ಕಾಯಿಲೆ ಅಂತಾರೆ, ಆಮೇಲೆ ಹಾರ್ಟ್ ಅಟ್ಯಾಕ್ ಅಂತಾರೆ, ಇನ್ನೊಂದು ಅಂತಾರೆ. ಅದಕ್ಕೆ ಕಾರಣ ಏನಂತಂದರೆ ಪೌಷ್ಟಿಕತೆ, ಅಂದರೆ ನಮ್ಮ ತಿಂತಕ್ಕಂಥ ಆಹಾರದಲ್ಲಿ ಶಕ್ತಿ ಇಲ್ಲದೆ ಇರತಕ್ಕಂಥದ್ದು ಮುಖ್ಯವಾಗಿರ್ತದೆ. ಆ ಕಾರಣಕ್ಕೋಸ್ಕರನೇ ಇದನ್ನು ಮಾಡಿರ್ತಕ್ಕಂಥದ್ದು. ಅದಕ್ಕೆ ಹಾಲು ಕೊಡ್ತಕ್ಕಂಥದ್ದು ಇರ್ಬೋದು, ಅಂಗನವಾಡಿಗೆ ನಾವು ಸಹಾಯ ಮಾಡ್ತಕ್ಕಂಥದ್ದು, ಈಗ ಏನೇನು ಫುಡ್ಡೆಲ್ಲ ಕೊಡ್ತೀವಲ್ಲ ಅದು ಮಕ್ಕಳಿಗೆ ಪೌಷ್ಟಿಕತೆಯನ್ನು ಜಾಸ್ತಿ ಮಾಡೋಕ್ಕೋಸ್ಕರ ಮಾಡ್ತಾ ಇರ್ತಕ್ಕಂಥದ್ದು. ಇದನ್ನು ನೀವೆಲ್ಲರೂ ಅರ್ಥ ಮಾಡ್ಕೊಂಡು ಪ್ರಯೋಜನ ಪಟ್ಕೋಬೇಕು. ಅದರ ಉದ್ದೇಶ ಏನು ಅಂತ ಹೇಳಿದ್ರೆ, ತಾಯಿ ಗರ್ಭದಲ್ಲಿ ಇರಬೇಕಾದಾಗಲೇ ಅವರಿಗೆ ಪೌಷ್ಟಿಕತೆಯನ್ನು ಕೊಡಬೇಕು ಅಂತೇಳಿ. ಸೊ ಹಾಗಾಗಿ ಇದೊಂದು ಒಳ್ಳೆಯ ಕಾರ್ಯಕ್ರಮ. ಅದು ಸುಂದರವಾಗಿರ್ತಕ್ಕಂಥ ಕಟ್ಟಡವನ್ನು ಕೂಡ ಮಾಡಿದರೆ ಹೆಣ್ಮಕ್ಳೆಲ್ಲ ಬರಬೇಕು, ತಿಳ್ಕೋಬೇಕು, ವಿಚಾರಗಳು ತಿಳ್ಕೊಳ್ಳೋ ಥರ ಇರಬೇಕು. ನಿಮ್ಮ ಆರೋಗ್ಯ ನಿಮ್ಮ ಕೈಲೇ ಇರ್ತಕ್ಕಂಥದ್ದು. ಆರೋಗ್ಯವನ್ನು ಕಾಪಾಡ್ತಕ್ಕಂಥ ಕೆಲಸ ಮಾಡಲಿ ಅಂತ ಹೇಳಿ ಇದು ಇವತ್ತು ನನಗೆ ಇವತ್ತು ಭಾಳ ಕಾರ್ಯಕ್ರಮಗಳಿದ್ದಾವೆ, ಹೆಚ್ಚು ಮಾತಾಡೋಕ್ಕೆ ಹೋಗೋದಿಲ್ಲ. ಒಳ್ಳೆಯದಾಗಲಿ, ಮಕ್ಕಳಿಗೆ ಒಳ್ಳೆಯದಾಗಲಿ, ಮಕ್ಕಳನ್ನು ಚೆನ್ನಾಗಿ ವಿದ್ಯೆ ಬುದ್ಧಿಯನ್ನು ಬರೋ ರೀತಿಯಲ್ಲಿ ಆರೋಗ್ಯವನ್ನು ಕೊಡ್ತಕ್ಕಂಥ ರೀತಿಯಲ್ಲಿ ಮಕ್ಕಳನ್ನು ಕಾಪಾಡಿ ಅಂತ ಹೇಳಿ ನಾನು ಹಾರೈಸಿ ನನ್ನ ಮಾತು ಮುಗಿಸ್ತೀನಿ.
ಅಯ್ಯಪ್ಪ ಮಾಲಾಧಾರಿಗಳಿಗೆ ವಿಶೇಷ ಕೊಡುಗೆ. ಶಿರಾ ತಾಲೂಕಿನ ಬರಗೂರಿನ ಬಸ್ ನಿಲ್ದಾಣದ ಸಮೀಪ ಮಾತಾಜಿ ಟೆಕ್ಸ್ಟೈಲ್ಸ್ನಲ್ಲಿ ಅಯ್ಯಪ್ಪ ಶಬರಿ ಮಾಲಾಧಾರಿ ಭಕ್ತರಿಗೆ ಈ ವರ್ಷ ವಿಶೇಷ ಕೊಡುಗೆ. ವಸ್ತ್ರ ಮತ್ತು ಮಾಲೆ ಹೋಲ್ಸೇಲ್ ದರದಲ್ಲಿ ಪೂರ್ಣ ಉಡುಗೆ ಕೇವಲ 470 ರೂಪಾಯಿಗಳಲ್ಲಿ ದೊರೆಯುತ್ತದೆ.